ಶ್ರೀಗುರುಚರಣ ಪದಾಬ್ಜ ಪರಾಗದಿ ಮನಸ್ಸಿನ ಕನ್ನಡಿ ಶುಚಿ ಮಾಡಿ ರಘುಕುಲ ತಿಲಕನ ಲೀಲೆಯ ಹಾಡಿ ನಾಲ್ಬಗೆ ಫಲಗಳ ಬೇಗ ಪಡಿ. ಬುದ್ಧಿಹೀನ ಬಲು ಅಜ್ಞನು ನಾನು ಶುದ್ಧಿಸು ಅಂತಃಕರಣವನು ಬುದ್ಧಿಬಲಂಗಳ ಕೊಡುತಲಿ ನೀನು ನೀಗಿಸು ಕ್ಲೇಶ ವಿಕಾರವನು. ರಾಮ್ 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 ರಾಮ್. ಜಯ ಹನುಮಾನ ಜ್ಞಾನ ಗುಣ ಸಾಗರ ಜಯ ಕಪೀಶ ಮುಲ್ಲೋಕ ವಿಭಾಕರ ರಾಮಬಂಟ ಅನುಪಮ ಬಲವಂತ ಅಂಜನ ಕುವರ ಪವನಜ ಸಂತ ಮಹಾವೀರ ವಿಕ್ರಮ ವಜ್ರಾಂಗನೆ ಕುಮತಿಯ ನೀಗಿಪ ಸನ್ಮತಿದಾತನೆ ಕಾಂಚನಾದ್ರಿ ಸಮಶೋಭಿತ ಕಾಯನೆ ಸಂಚಿತ ಪಾಪವ ತೊಲಗಿಸು ಬೇಗನೆ ಪಿಡಿದಿಹೆ ಕರದಲಿ ಧ್ವಜ ವಜ್ರಗಳನ್ನು ಭುಜದಲ್ಲಿ ಧರಿಸಿದೆ ಉಪವೀತವನು ಶಂಕರ ಜನ್ಯನೆ ಕೇಸರಿಸುತನೆ ತೇಜ ಪ್ರತಾಪನೆ ಮೂರ್ಜಗವಂದ್ಯನೆ ಚತುರನು ಸಗುಣನು ವಿದ್ಯಾವಂತನು ರಾಮ ಕಾರ್ಯದಲ್ಲಿ ದಕ್ಷನು ಇವನು ರಾಮ ಕಥಾಮೃತ ಶ್ರವಣಾಸಕ್ತನು ಸೀತಾರಾಮರ ಮನದಲ್ಲಿ ನಲಿವನು ಸೂಕ್ಷ್ಮ ರೂಪವನು ಸೀತೆಗೆ ತೋರಿಸಿ ವಿಕಟ ರೂಪದಲ್ಲಿ ಲಂಕೆಯ ದಹಿಸಿ ಭೀಮರೂಪದಲ್ಲಿ ಅಸುರರ ಕೊಂದೆ ರಾಮ ಕಾರ್ಯವನು ಸಾಧಿಸಿ ಬಂದೆ ಭರದಲ್ಲಿ ಸಂಜೀವಿನಿಯನು ತಂದು ಲಕ್ಷ್ಮಣ ಪ್ರಾಣವ ಉಳಿಸಿದೆ ಅಂದು ಭರತ ಸಮಾನನು ನೀ ನನಗೆಂದು ಪೊಗಳಿದ ರಾಮನು ನಿನ್ನನು ಅಂದು ಭಜಿಸಲಿ ಸಾಸಿರ ಫಣಿಗಳ ನಾಗನು ನಿನ್ನಯ ಕೀರುತಿ ಅಂದನು ರಾಮನು. ಸನಕ ಸನಂದರು ನಾರದ ಶೇಷರು ನಿನ್ನಯ ಮಹಿಮೆಯ ಹಾಡಲ ಶಕ್ತರು ಹೊಗಳಲ ಶಕ್ತರು ಕವಿ ಕೋವಿದರರು ಧರ್ಮ ಕುಬೇರರು ದಿಕ್ಪಾಲಕರು ಸುಗ್ರೀವಗೆ ಉಪಕಾರವ ಮಾಡಿದೆ ರಾಮ ಮೈತ್ರಿಯನು ಕಲ್ಪಿಸಿ ಮೆರೆಸಿದೆ ಕೇಳಿ ವಿಭೀಷಣ ನಿನ್ನುಪದೇಶವ ಆಳಿದ ಧರುಮದಿ ಲಂಕಾ ರಾಜ್ಯವ ಹಾರುತ ಸಾಸಿರ ಯೋಜನ ದೂರವ ಫಲವೆಂದೆಣಿಸುತ್ತ ಹಿಡಿದನು ಭಾನುವ ಬಾಯಲಿ ಹಿಡಿದು ಪ್ರಭು ಮುದ್ರಿಕೆಯನು ಜಲಧಿಯ ದಾಟಿರೆ ಅಚ್ಚರಿಯೇನು ಮನದಲ್ಲಿ ನುತಿಸಿರೆ ಅನುದಿನ ನಿನ್ನನು ಉಳಿಯದು ಕೆಲಸದಿ ಕಠಿಣತೆ ಏನು. ರಾಮನ ರಾಜ್ಯದ ಹೆಬ್ಬಾಗಿಲಲಿ ಕಾವಲು ನಿಂತಿಹೆ ನೀ ಹರುಷದಲ್ಲಿ. ಸುಖ ಸಂಪದವು ಹರಿವುದು ಇಲ್ಲಿ ರಕ್ಷಕ ನೀನಿರೆ ಭಯವಿನ್ನೆಲ್ಲಿ. ನಿನ್ನಯ ಘರ್ಜನೆ ಭೋರ್ಗರೆತದಲ್ಲಿ ನಡುಗಿತು ಮೂರ್ಜಗ ಅತಿ ಭೀತಿಯಲಿ. ಹನುಮನಾಮವಿರೆ ನಾಲಿಗೆಯಲ್ಲಿ ಬಾರವು ಭೂತ ಪಿಶಾಚಿಗಳಲ್ಲಿ. ನಶಿಪುದು ರೋಗ ಬಲುವಿಧ ಪೀಡೆ ಅನುದಿನ ಹನುಮನ ಸ್ಮರಣೆಯ ಮಾಡೆ. ಸಂಕಟದಿಂದಲಿ ಬೇಗನೆ ಬಿಡುಗಡೆ ತ್ರಿಕರಣ ಅರ್ಪಿಸಿ ಧ್ಯಾನವ ಮಾಡೆ. ರಾಮನೆ ಗಮ್ಯನು ಮುನಿಕುಲಕ್ಕೆಲ್ಲ ಅವನನೆ ಕಾಯುತ ನಿಂತಿಹೆಯಲ್ಲ. ಕರುಣಿಪೆ ಭಕ್ತ ಮನೋರಥವೆಲ್ಲ ಹಂಚುವೆ ಸತ್ಫಲ ರಸ ಜಗಕ್ಕೆಲ್ಲ. ನಾಲ್ಕು ಯುಗದಲ್ಲಿ ನಿನ್ನ ಪರಾಕ್ರಮ ಹರಡಿತು ನಿನ್ನಯ ಕಾಂತಿಯ ಸಂಭ್ರಮ. ಸಾಧು ಸಂತರಿಗೆ ಶಾಂತಿಯ ಧಾಮ ಗಳಿಸಿದೆ ರಘುವರ ರಾಮನ ಪ್ರೇಮ. ಅಷ್ಟಸಿದ್ಧಿ ನವನಿಧಿಗಳ ದಾತ ಆದನು ಜಾನಕಿ ಕೃಪೆಯಿಂದೀತ. ರಾಮ ರಸಾಯನ ರುಚಿಯನು ಸವಿಯುತ ರಾಮ ಸೇವೆಯಲ್ಲಿ ಇರುವನು ನಿರತ. ನಿನ್ನನು ಭಜಿಪಗೆ ರಾಮನು ಸುಲಭನು ದುಃಖದ ಸಾಗರ ದಾಟುವನವನು. ಕೊನೆಗಾಲದಲ್ಲಿ ರಾಮನ ನೆನೆವನು ಪಡೆವನು ಮುಂದೆ ಹರಿಭಕುತಿಯನು. ಬಲುವಿಧ ಧ್ಯಾನವು ಏತಕ್ಕೆ ಬೇಕು ರಾಮನ ಚಿಂತನೆಯೊಂದೇ ಸಾಕು. ಅನುದಿನ ಹನುಮನ ನೆನೆದರೆ ನಮ್ಮ ಸಂಕಟವೆಲ್ಲವ ತೆಗೆವನು ಹನುಮ. ಜೈ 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 ಹನುಮಾನ ಗೋಸಾಯಿ ಗುರುವರ ರೂಪ ಸಕಲ ಫಲದಾಯಿ. ಭಜಿಸಿರೆ ಅನುದಿನ ನಿನ್ನಯ ನಾಮವ ಪಡೆವರು ಎಲ್ಲರೂ ಅಚಿರದಿ ಮೋಕ್ಷವ. ಈ ಸ್ತುತಿ ಮಾಲೆಯ ನೋದುವ ಜಾಣ ಸಿದ್ಧಿಯ ಪಡೆವನು ಶಿವನೇ ಪ್ರಮಾಣ. ತುಳಸೀದಾಸ ಸದಾ ಹರಿದಾಸ ಮನದಲ್ಲಿ ನಾಥನೆ ಮಾಡು ನಿವಾಸ. ಹನುಮನ ಲೀಲೆಯ ಅನುದಿನ ಭಜಿಸಿರೆ ತುಳಸೀದಾಸರ ಮರೆಯದೆ ನೆನೆದಿರೆ. ಸುಲಭವು ಮುನಿ ವಾಲ್ಮೀಕಿಯ ಕೃಪೆಯು ಖಚಿತವು ಬೇಗನೆ ಕಾರ್ಯದ ಸಿದ್ಧಿಯು. ನೆಲಸಲಿ ಮನದಲ್ಲಿ ಹನುಮನ ರೂಪ ತಣಿಯಲಿ ಕ್ರೋಧ ದ್ವೇಷದ ತಾಪ. ನೀಗಲಿ ತ್ರಿಕರ್ಣ ಕಲುಷದ ಲೋಪ ಬೆಳಗಲಿ ಸಚ್ಚಿದಾನಂದದ ದೀಪ. ಪವನ ತನಯ ಸಂಕಟಹರಣ ಮಂಗಳ ಮೂರುತಿ ರೂಪ ಸೀತಾರಾಮನ ಮನ ಮಂದಿರದಲ್ಲಿ ನೆಲೆಸಿಹ ವಾನರ ಸುರಭೂಪ. ಅಯೋಧ್ಯ ಪ್ರಭು ಶ್ರೀರಾಮಚಂದ್ರ ಕಿ ಜೈ. ಪವನಸುತ ಹನುಮಾನ್ ಕಿ ಜೈ. ಉಮಾಪತಿ ಮಹಾದೇವ ಕಿ ಜೈ.